ವೀರಶೈವರಿಗೆ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಮತ್ತು ಸ್ವಾಮೀಜಿಗಳ ಆಶೀರ್ವಚನ ಕೇಳುವಂಥ ಒಂದು ಸಂದರ್ಭ ಒದಗಿಸಿ ಕೊಡುವಂಥ ನಿಟ್ಟಿನಲ್ಲಿ 15 ವರ್ಷಗಳ ಹಿಂದೆ ವೀರಶೈವ ಸಮಾಜ ಆಫ್ ಏಷ್ಯಾ ಪೆಸಿಫಿಕ್ ಅನ್ನುವಂಥ ಒಂದು ಸಂಘಟನೆಯನ್ನು ನಾವು ಪ್ರಾರಂಭಿಸಿದ್ವಿ. ಈ ಸಂಘಟನೆಯ ಮೂಲಕ ಪ್ರತಿ ವರ್ಷ ಕರ್ನಾಟಕದಿಂದ ವೀರಶೈವ ಸ್ವಾಮೀಜಿಗಳನ್ನು ಕರೆಸಿಕೊಂಡು ಅಲ್ಲಿರುವಂಥ, ಅಂದರೆ ನಮ್ಮ ದೇಶದಲ್ಲಿ ಆಸ್ಟ್ರೇಲಿಯಾದಲ್ಲಿ ಸಿಡ್ನಿಯಲ್ಲಿರುವಂಥ ವೀರಶೈವರಿಗೆ ತಮಗೆ ಅವಶ್ಯಕವಾದಂಥ ಧಾರ್ಮಿಕ ಕಾರ್ಯಕ್ರಮ ಅಂದರೆ ಗೃಹ ಪ್ರವೇಶ, ನಾಮಕರಣ, ಲಿಂಗ ದೀಕ್ಷೆ ಇಂಥ ಕಾರ್ಯಕ್ರಮಗಳಲ್ಲಿ ಈ ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ನಡೆಸಿಕೊಡುವಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಡ್ತಾ ಇದ್ದೇವೆ. ಅದಲ್ಲದೆ ಸ್ವಾಮೀಜಿಗಳಿಂದ ಆಶೀರ್ವಚನ ಕೂಡ ಲಭ್ಯವಾಗುವಂತೆ ನಾವು ಮಾಡ್ತಾ ಇದ್ದೇವೆ. ಅದಲ್ಲದೆ ಸ್ವಾಮೀಜಿಗಳು ಬಂದಾಗ ಅಲ್ಲಿ ಈ ಇನ್ನೊಂದು ರಾಜ್ಯವಾದ ವಿಕ್ಟೋರಿಯಾದ ರಾಜಧಾನಿ ಮೆಲ್ಬರ್ನ್ ಕೂಡ ಅವರನ್ನು ಕಳಿಸಿ ಅಲ್ಲಿರುವಂಥ ವೀರಶೈವರಿಗೂ ಸ್ವಾಮೀಜಿಗಳ ಆಶೀರ್ವಚನ ಕೇಳುವಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಡ್ತೀವಿ. ಈಗ ಮುಂದಿನ ವರ್ಷ ಅಂದರೆ 2025ರಲ್ಲಿ ವೀರಶೈವ ಸಮಾಜದ 15ನೇ ವಾರ್ಷಿಕೋತ್ಸವ ನಡೀತಾ ಇದೆ. ಆ ಕಾರ್ಯಕ್ರಮಕ್ಕೆ ಈಗಲೇ ನಾನು ಈಗ ನನ್ನ ಭೇಟಿಯಲ್ಲಿ ಒಬ್ಬ ಸ್ವಾಮೀಜಿಗಳನ್ನು ಆಮಂತ್ರಿಸಬೇಕು ಮತ್ತು ಇಲ್ಲಿರುವಂಥ ವೀರಶೈವ ಸಂಘಟನೆಗಳು ಅಂದರೆ ಇತ್ತೀಚೆಗೆ ಅಂದರೆ 2 ದಿನಗಳ ಹಿಂದೆ ವೀರಶೈವ ಮಹಾಸಭೆಗೆ ಕೂಡ ಭೇಟಿ ನೀಡಿದ್ದೆ. ಅಲ್ಲಿರುವಂಥ ಸಂಘಟಕರಿಗೆ ಅಲ್ಲಿ ಬರುವಂತೆ, ಆಸ್ಟ್ರೇಲಿಯಾಕ್ಕೆ ಬರುವಂತೆ ಆಮಂತ್ರಣ ನೀಡಿದೆ. ಈ ಮೂಲಕ ತಮ್ಮ ಮಾಧ್ಯಮದ ಮೂಲಕ ಇಲ್ಲಿ ಕರ್ನಾಟಕದಲ್ಲಿರುವಂಥ ವೀರಶೈವ ಬಾಂಧವರಿಗೆ ಮುಂದಿನ ವರ್ಷ ನಡೆಯುತ್ತಿರುವಂಥ ಏಷ್ಯಾ ಪೆಸಿಫಿಕ್ ವೀರಶೈವ ಸಮಾಜದ 15ನೇ ವಾರ್ಷಿಕೋತ್ಸವಕ್ಕೆ ಈ ಮೂಲಕ ಹೃತ್ಪೂರ್ವಕ ಆಮಂತ್ರಣವನ್ನು ನೀಡೋದಕ್ಕೆ ಇಷ್ಟಪಡ್ತೇನೆ.
ಸರ್, ತಮ್ಮ ಹೆಸರು ಮತ್ತೆ
ನನ್ನ ಹೆಸರು ವಿಜಯಕುಮಾರ್ ಹಲಗಲಿ. ನಾನು ಈಗ ಸದ್ಯಕ್ಕೆ ವೀರಶೈವ ಸಮಾಜದ ಉಪಾಧ್ಯಕ್ಷನಾಗಿದ್ದೇನೆ ಮತ್ತು ಸಿಡ್ನಿ ಕನ್ನಡ ಸಂಘದ ನಿಕಟಪೂರ್ವ ಅಧ್ಯಕ್ಷ. ಸಿಡ್ನಿ ಕನ್ನಡ ಸಂಘ ಅಲ್ಲಿ ಕಳೆದ 43 ವರ್ಷಗಳಿಂದ ಕಾರ್ಯನಿರತವಾಗಿದೆ. ನನ್ನ ಅಧ್ಯಕ್ಷತೆಯಲ್ಲಿ 2 ವರ್ಷಗಳ ಹಿಂದೆ 2022ರಲ್ಲಿ 40ನೇ ವಾರ್ಷಿಕೋತ್ಸವವನ್ನು ಅತಿ ವಿಜೃಂಭಣೆಯಿಂದ ನಡೆಸಿಕೊಟ್ಟಿದ್ದೇವೆ. ಸಿಡ್ನಿ ಕನ್ನಡ ಸಂಘ ಪ್ರತಿ ವರ್ಷ ಮೇ ಅಥವಾ ಜೂನ್ ತಿಂಗಳಲ್ಲಿ ಕರ್ನಾಟಕದಿಂದ ಕಲಾವಿದರನ್ನು ಕರೆಸಿಕೊಂಡು ಕಾರ್ಯಕ್ರಮ ನಡೆಸಿಕೊಡ್ತೇವೆ. ಅದಲ್ಲದೆ ಪ್ರತಿ ನವೆಂಬರಲ್ಲಿ ರಾಜ್ಯೋತ್ಸವ ಕೂಡ ನಾವು ಆಚರಿಸ್ತೇವೆ. Thank you.